ಈಗೆಲ್ಲ ರೋಡು ಮತ್ತು ಚರಂಡಿಗಳೆಲ್ಲ ಅಗಲ ಮಾಡ್ತಾ ಇದ್ದೀರಾ. ಈಗ ನಿಮ್ಮದು ಅವಧಿ ಡಿಸೆಂಬರಿಗೆ ಮುಗಿತಾ ಇದೆ. ತರಾತುರಿಯಲ್ಲಿ ಏನಾರ ನಗರದ ಬಗ್ಗೆ ಇದು ಮಾಡ್ತಾ ಇದ್ದೀರಾ ಅಂತ ಕಾಮಗಾರಿಗಳನ್ನ?
ಸರ್, ಅವಧಿ ಮುಗಿಯೋ ಪ್ರಶ್ನೆ ಅಲ್ಲ, ಊರು ಅಭಿವೃದ್ಧಿ ಆಗಬೇಕು. ಊರ ಅಭಿವೃದ್ಧಿಗೆ ಏನೇನು ಮಾಡಬೇಕು ಅನ್ನೋ ಒಂದು ಪೂರ್ವ ಯೋಜನೆಗಳು ನಾವು ಮಾಡ್ಕೋಬೇಕಾಗುತ್ತೆ. ಈಗ ಮಳೆಗಾಲ ಬಂತು ಮಳೆಗಾಲ ಬಂತು ಈಗ ನಾವು ಅಂಬೇಡ್ಕರ್ ಸರ್ಕಲಲ್ಲಿ ನೀರಿನ ಒಂದು ಸ್ವಲ್ಪ ಮಳೆ ಬಂದು ನೀರು ಅಲ್ಲಿ ನಿಲ್ಲಂಥ ಪರಿಸ್ಥಿತಿ ಇತ್ತು. ಯಾತಕ್ಕೆ ನಿಲ್ತಾ ಇದೆ ಅಂತ ಆಲೋಚನೆ ಮಾಡಿ ಅಲ್ಲಿ ಹಳೆ ರಾಜ ಕಾಲುವೆಗಳಿದ್ದಾವೆ, ಹಳೆಯ ರಾಜ ಕಾಲುವೆಗಳಿದ್ದಾವೆ, ಸ್ವಾತಂತ್ರ್ಯಕ್ಕಿಂತ ಪೂರ್ವವಾಗಿ ಅದು ಕಟ್ಟಿರೋಂಥ ಕಾಲುವೆಗಳು. ಆ ಕಾಲುವೆಗಳೆಲ್ಲ ಕ್ಲಿಯರ್ ಮಾಡಿಸಿದ್ರೆ ನಗರದಲ್ಲಿ ರಸ್ತೆಯಲ್ಲಿ ನೀರು ಬರೋಲ್ಲ, ಕಾಲುವೆಗಳಲ್ಲಿ ಸುಗಮವಾಗಿ ಹರಿಯುತ್ತೆ ಅನ್ನೋ ಒಂದು ಭಾವನೆಯಿಂದ ಇವತ್ತು ಎಲ್ಲೆಲ್ಲಿ ಮುಖ್ಯವಾಗಿ ಸ್ವಲ್ಪ ಹಳೆಯ ಕಾಲುವೆಗಳಿದ್ದಾವೆ ಅವೆಲ್ಲ ನಗರದಲ್ಲಿ ರಾಜ ಕಾಲುವೆ ಮಾಡಬೇಕು, ನಿರ್ಮಾಣ ಮಾಡಬೇಕು ಅಂತ ನಗರೋತ್ಥಾನ ಯೋಜನೆಯಲ್ಲಿ ನಮ್ಮಲ್ಲಿ ಇದ್ದಂಥ ಹಣದಲ್ಲಿ ನಾವು ರಾಜ ಕಾಲುವೆಗಳು ನಾವು ಕಾಮಗಾರಿಯನ್ನು ಮಾಡ್ತಾಯಿದ್ದೀವಿ
ಸರ್.
ಕೇಳಪ್ಪ, ಏನೋ ಕೇಳಬೇಕು ಅಂತಿದ್ದಲ್ಲ, ಕೆಂಡದ ಹಂಗೆ.
ಸರ್, ಕೆಂಡದ ಗುಂಡಿಯಲ್ಲಿ ರಸ್ತೆ ಆಗಿದೆ. ನೆನ್ನೆ ಸಿಮೆಂಟ್ ರಸ್ತೆ ಎಲ್ಲ ಏನಾಗಿದೆ, ಅದಕ್ಕಿನ್ನೂ ಕ್ಯೂರಿಂಗ್ ಶುರು ಮಾಡಿಲ್ಲ. ಹಾಗೆ ಕ್ಯೂರಿಂಗ್ ಮಾಡ್ದಲೇ ಇದ್ದರೆ ರಸ್ತೆ ಗುಣಮಟ್ಟ ಹೇಗೆ ನಿಂತ್ಕೊಳ್ಳುತ್ತೆ ಸರ್?
ಮಾಡ್ತಾರೆ. ನಿನ್ನೆ ಬೆಳಗ್ಗೆಯಿಂದ ಕಾಂಕ್ರೀಟ್ ರಸ್ತೆ ಕೆಲಸ ಮಾಡ್ತಾರೆ. ಇವತ್ತಿಗೆ ಆ ರಸ್ತೆ ಮುಗ್ದು ಮುಗಿಯುತ್ತೆ. ಆದ್ದರಿಂದ ರಾತ್ರಿ ನಿನ್ನೆ ಬೆಳಗ್ಗೆ ಹಾಕಿರೋದಕ್ಕೆ ರಾತ್ರಿ ನೀರು ಹಾಕಿದ್ದಾರೆ. ಇವತ್ತು ಅದಕ್ಕೆ ಕ್ಯೂರಿಂಗ್ ಏನು ಸಂಬಂಧಪಡಬೇಕು, ಅದಕ್ಕೆ ಒಂದು ವೈಜ್ಞಾನಿಕವಾಗಿ ಏನು ಹಾಕ್ತಾರೆ, ನಾರು ಹಾಕಿ ನೀರು ಹಾಕೋಂಥ ವ್ಯವಸ್ಥೆ ಮಾಡ್ತಾರೆ. ಇವಾಗ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಕಾಂಕ್ರೀಟು ಹಾಕ್ತಾರೆ, ಕ್ಯೂರಿಂಗು ಮಾಡ್ತಾ ಇದ್ದಾರೆ.
ಸರ್, ಇಲ್ಲಿವರೆಗೂ ನೀವು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡ್ಮೇಲೆ ಮೂರು ಸರಿ ವಹಿಸ್ಕೊಂಡಿದ್ರ, ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಸರ್ಕಾರದ ವಾಹನ ಬಳಸಿಲ್ಲ.
ಹ್ಞೂ ನಾವು ಮೊದಲನೇ
ಪತ್ರಿಕೆ ಪತ್ರಿಕೆಗಳಲ್ಲೆಲ್ಲ ಅದನ್ನ ಬಿಂಬಿಸ್ತಾ ಇದ್ದಾರೆ.
ಹಾಂ ಅದಲ್ಲಿ ನಮ್ಮಲ್ಲಿ ನಾವು ಅದರಲ್ಲಿ ಹೇಳ್ಕೊಳ್ಳೋಂಥದ್ದೇನಿಲ್ಲ ಸರ್.
ಎಷ್ಟು ಸರಿ?
ಪುರಸಭೆ ಮೊದಲ ಸಲ ನಾನು ಅಧ್ಯಕ್ಷ ಆದಾಗ, ಪುರಸಭೆ ಆದಾಗ ಆ ಸಮಯದಲ್ಲಿ ಕಾನೂನಲ್ಲಿ ಅಧ್ಯಕ್ಷರಿಗೆ ವೆಹಿಕಲ್ ಇಲ್ಲ. ಇನ್ನು ಎರಡು ಸಲ ನಮಗೆ ಕಾನೂನಲ್ಲಿ ಅವಕಾಶ ಇದೆ ತಗೊಳ್ಬೇಕು ಅಂತ. ನಮ್ಮ ಹತ್ರನೇ ವೆಹಿಕಲ್ ಇರೋದಿದೆ. ಮತ್ತು ನಮ್ಮ ಹತ್ರ ನಾನು ಜನಗಳ ಒಂದು ಸಂಪರ್ಕದಲ್ಲಿ ನಾನು ವೆಹಿಕಲಲ್ಲಿ ಟೂ ವೀಲಿಂದ ಮೊದಲಿಂದನೂ ಬೈಕಲ್ಲಿ ಓಡಾಡೋ ಅಭ್ಯಾಸ. ಹಂಗಾಗಿ ಜನಗಳ ಕಷ್ಟ ಸುಖ ಎಲ್ಲ ಗೊತ್ತಾಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಟೂ ವೀಲರ್ ಓಡಾಡಿ ನಾವು ಊರು ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ನಾವು ಇದು ಮಾಡ್ತಾಯಿದ್ದೀವಿ. ಕನಿಷ್ಠ ನಮ್ಮ ಸಾಧನೆ ಈ ನಗರಸಭೆಗೆ ಕೊಡೋಂಥದ್ದು ಏನಿಲ್ಲ ಅಂದರೂ ಕನಿಷ್ಠ ಉಳಿತಾಯ ಒಂದು ನಾವು ಕುತ್ತಿ ನಾವು ಇಳಿಯೋಷ್ಟರಲ್ಲಿ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಅದು ವೆಹಿಕಲ್ಗೆ ಒಂದು ಬಾಡಿಗೆ ಆಗುತ್ತೆ. ಅದಾದರೂ ನಾವು ಉಳಿತಾಯ ಮಾಡಬೇಕು ಮಾಡಬೇಕು ಅನ್ನೋ ಒಂದು ಒಂದು ನಮ್ಮ ಕಾನ್ಸೆಪ್ಟ್ ಬಿಟ್ಟರೆ ಇನ್ನು ಬೇರೆ ಏನೂ ಉದ್ದೇಶ ಇಲ್ಲ ಸರ್.
ಸರ್ಕಾರಿ ಆಸ್ಪತ್ರೆ ಎದುರುಗಡೆ ಮಕ್ಕಳು ಡಾಕ್ಟರ್ ಇದೆ, ಮಧು ಕ್ಲಿನಿಕ್ ಇದೆ, ಈ ಕಡೆ ರಾಮೇಶ್ವರ ಫಾರ್ಮಸಿ ಇದೆ. ಅಲ್ಲಿ ಏನಾಗಿದೆ, ಚರಂಡಿಲಿ ಜಾಸ್ತಿ ಇದೆಲ್ಲ ಏನು ಕಸ ಕಡ್ಡಿ ಎಲ್ಲ ತುಂಬಿಕೊಂಡಿದೆ. ಅದೊಂದು ತೆಗೆಯೋದೊಂದು ವ್ಯವಸ್ಥೆ ಮಾಡಿಸ್ಬೇಕಾಯ್ತು ಯಾವಾಗಲಾದ್ರು.
ಮಾಡ ಅದು ಇಲ್ಲಿವರೆಗೂ ನ್ಯಾ ಹೈವೇ ಅವರ ಒಂದು ವ್ಯಾಪ್ತಿ ಇತ್ತು.
ಈಗ ಅದು ಪಿ ಡಬ್ಲ್ಯೂ ಡಿ ಇಲಾಖೆ ವ್ಯಾಪ್ತಿ ಬಂದು ಇವತ್ತೇನು ಎಂಟು ಕೋಟಿ ರೂಪಾಯಿ ಶಾಸಕರು ತೊಗೊಂಬಂದು ಹಾಸ್ಪಾಟ್ ಹಾಕ್ಸ್ಬೇಕು ಮಾಡಿಸ್ತಾ ಇದ್ದಾರೆ. ಇನ್ನು ನಮ್ಗೆ ಅವರು ನಮ್ಮ ನಗರಸಭೆ ವಹಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ವಹಿಸ್ಕೊಟ್ಟ ತಕ್ಷಣ ನಾವು ಆ ಡ್ರೈನೇಜ್ಗಳಲ್ಲಿ ಎಲ್ಲ ಕ್ಲಿಯರ್ ಮಾಡಿ ಮೇಲ್ಗಡೆ ಸ್ಲಾಬ್ ಹಾಕೋದು ಎಲ್ಲ ವ್ಯವಸ್ಥೆ ಕೆಲಸಗಳು ಮಾಡ್ತೀವಿ. ಅದು ಅಲ್ಲಿ ಕಟ್ಕೊಂಡಿರೋ ಉದ್ದೇಶ ಏನಂದರೆ, ಇವತ್ತು ಆ ಡ್ರೈನೇಜ್ ಎಲ್ಲಿ ನಮ್ಮಲ್ಲಿ ಗ್ಯಾಪ್ ಇತ್ತು ಅಲ್ಲಿ ಮಾಲೀಕರು ಏನಿದ್ದಾರೆ ಅವ್ರು ದಿನನಿತ್ಯದ ಕಸ ಏನು ಮಾಡ್ತಾರೆ, ಆ ಕಸ ಎಲ್ಲ ಆ ಡ್ರೈನೇಜ್ಗೆ ಹಾಕ್ತಾರೆ. ಹಂಗಾಗಿ ಅದು ಕಟ್ಕೊಂಡಿದೆ ಬಿಟ್ಟರೆ ರಸ್ತೆಯಿಂದ ಹಾರಂತಲ್ಲ. ದಿನ ನಾವು ರಸ್ತೆ ಕಸ ಗುಡಿಸ್ತೀವಿ, ದಿನ ನಾವು ಟ್ಯಾಕ್ಟ್ರ್ ತುಂಬ್ತೀವಿ. ಆ ಮಾಲೀಕರು ಕಸ ಗುಡಿಸಿ ಇದು ಮಾಡ್ತಾರಲ್ಲ, ಕೆಲವರು, ಎಲ್ಲರೂ ಅಲ್ಲ, ಕೆಲವರು ತಗೊಂಡಾಗ ಆ ಡ್ರೈನ್ ಹಾಕ್ಕೊಳ್ತಾರೆ, ಹಂಗಾಗಿ ಅಲ್ಲಿ ಕಟ್ಕೊಳ್ಳುತ್ತೆ ಸರ್. ಅದು ನಾವು ಕ್ಲಿಯರ್ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ.
ಅಲ್ಲೆಲ್ಲಾರು ಒಂದು ಸಿ ಸಿ ಕ್ಯಾಮ್ರಾ ಕೂರಿಸ್ಬೋದಲ್ಲ ಸರ್ಕಾರಿ ಆಸ್ಪತ್ರೆ ಕಾಂಪೌಂಡಿಗೆ ಸಂಬಂಧಪಟ್ಟಂಗೆ, ಈ ಕಡೆ ಕಾಣಂಗೆ ರೋಡ್ಗೆ.
ಹೇಳಿ, ಎಲ್ಲ ಕಡೆ ಅರಸೀಕೆರೆ ನಗರ ಪಟ್ಟಣದಲ್ಲಿ ಸುಮಾರು ಮೂವತ್ತ ಇಪ್ಪತ್ತು ಏಳು ಕಡೆ ಸಿ ಸಿ ಕ್ಯಾಮ್ರಾಗಳು ಕೂರಿಸಿದ್ದೀವಿ. ಕೆಲವು ಪಾಯಿಂಟ್ಗಳು ನಾವು ಗುರುತು ಮಾಡಿದ್ವಿ, ಜನ ಅಲ್ಲಿ ಕಸ ಹಾಕೋದಂಥದ್ದು ಮಾಡಿದ್ವಿ. ಆ ಸಿ ಸಿ ಕ್ಯಾಮ್ರಾ ಇಟ್ಟು ಕೆಲವು ಅಬ್ಸರ್ವ್ ಮಾಡಿ ನಾವು ಅದಕ್ಕೆ ಅವ್ರಿಗೆ ಮೊದಲನೇ ಸಲ ಅವ್ರಿಗೆ ನಾವು ಅವ್ರಿಗೆ ತಿಳಿ ಹೇಳೋಂಥ ಕೆಲಸ ಮಾಡ್ತಿದ್ವಿ. ಮತ್ತು ಅದೇ ರಿಪೀಟ್ ಆಯ್ತು ಅಂದರೆ ದಂಡ ಹಾಕ್ತಾಯಿದ್ವಿ. ಕಾನೂನು ರೀತಿ ಏನಾಗಬೇಕು ದಂಡ ಹಾಕಿ ನಾವು ಕಸ ನಿಲ್ಸೋಕ್ಕೆ ಜನಗಳಿಗೆ ಅರಿವು ಮೂಡ್ಸೋಕೆ ಅಂತ, ಅದ್ರ ಜೊತೆ ಜೊತೆನೆ ದಂಡ ಒಂದೇ ಮಾನದ ಜನಕ್ಕೆ ಸಹ ಅರಿವು ಮೂಡಿಸ್ಬೇಕು ಅಂತ ಈಗ ನಗರಸಭೆ ವತಿಯಿಂದ ಒಂಬತ್ತು ಮಹಿಳೆಯರಿಗೆ ಒಂಬತ್ತು ಮಹಿಳೆಯರಿಗೆ ನಗರದಲ್ಲಿ ಇವತ್ತು ಕಸ ಕಸ ವಿಲೇವಾರಿ ಮಾಡೋಕ್ಕೆ ಮನೆ ಮನೆಗೆ ಹೋಗಿ ಅವರು ಅವರು ಅರಿವು ಮೂಡಿಸ್ಬೇಕು. ಏನು ಕಸದಿಂದ ನಾವು ಏನಾರ ನಗರಸಭೆಯಿಂದ ನಾವು ಬಕೆಟ್ ಕೊಟ್ಟಿದ್ದೀವಿ, ದಿನನಿತ್ಯ ಆಟೋ ಹೋಗುತ್ತೆ, ನೀವು ಹಸಿ ಕಸ ಒಣ ಕಸ ನೀವು ಸಪ್ರೇಟ್ ಮಾಡಿಕೊಡ್ಬೇಕು ಅಂತೇಳಿ ಮನವರಿಕೆ ಮಾಡಿ ನಿಮ್ಮ ಮನೆ ಮುಂದೆ ಕಸ ಹಾಕಬಾರ್ದು, ಎಲ್ಲೂ ತೊಗೊಂಡೋಗಿ ಎಸಿಬಾರ್ದು, ಮಾಡಬಾರ್ದು ಅಂತೇಳಿ ನಾವು ಮನೆ ಮನೆಗೆ ಅರಿವು ಮೂಡ್ಸೋಕ್ಕೋಸ್ಕರ ನಾವು ಒಂಬತ್ತು ಜನ ಮಹಿಳೆಯರಿಗೆ ನಾವು ಅಪಾಯಿಂಟ್ ಮಾಡಿದ್ದೀವಿ. ಈ ವಾರದಲ್ಲಿ ನಾವು ಅವ್ರ ಮನೆ ಮನೆಗೆ ಹೋಗಿ ಹೋಗ್ತಾರೆ ಜನಗಳು. ಆವಾಗ ಸ್ವಲ್ಪ ಎಲ್ಲೋ ಅರಿವು ಮೂಡಿಸಿದಾಗ ಅವರು ಮೂರು ಮೂರು ವಾರ್ಡ್ ಕೊಟ್ಟವ್ರಿಗೆ ಆ ಹೆಣ್ಮಕ್ಳಿಗೆ ಹೇಳಿ ನಾವು ಆ ವ್ಯಾಪ್ತಿಲಿ ಏನು ಕಸ ಬಿದ್ದರೂ ನಿಮ್ಮ ಜವಾಬ್ದಾರಿ, ನೀವೇ ಅದ್ರ ಬಗ್ಗೆ ಜವಾಬ್ದಾರಿ ಹಾಕ್ತೀರಿ ಅಂತೇಳಿ ಹೇಳಿದ್ವಿ. ಅದಕ್ಕೋಸ್ಕರ ಆ ಕೆಲಸನೂ ಮಾಡ್ತಾಯಿದ್ದೀವಿ. ನಾವು ಇಪ್ಪತ್ತೇಳು ಸಿ ಸಿ ಕ್ಯಾಮ್ರಾಗಳು ಹಾಕಿ ನಾವು ಎಷ್ಟು ಪ್ರಾಣ ಪ್ರಯತ್ನ ಮಾಡಬೇಕು ಅದು ಅವಾಯ್ಡ್ ಮಾಡ್ತಾಯಿದ್ವಿ. ಆದರೂ ಅದ್ರ ಜೊತೆ ಜೊತೆ ಜನಕ್ಕೆ, ಸಾರ್ವಜನಿಕರಿಗೆ ಅದು ಅರಿವು ಬರಬೇಕು. ಏನು ನಮ್ಮ ನಗರ, ನಮ್ಮ ಬೀದಿ, ನಮ್ಮನೆ ಮುಂದೆ ನಾವು ಸ್ವಚ್ಛತೆ ಇಟ್ಕೋಬೇಕು ಅನ್ನೋದು ಅವ್ರು ಎಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ನಾವು ಈ ವ್ಯವಸ್ಥೆ ಸರಿಪಡಿಸೋಕ್ಕಾಗಲ್ಲ.
ಈಗ ಸರ್ಕಾರಿ ಗೌರ್ಮೆಂಟ್ ಪಿ ಯು ಕಾಲೇಜ್ ಇದೆ, ಅದರ ಆವರಣದಲ್ಲಿ ಹಳೇದೊಂದು ಟ್ಯಾಂಕ್ ಇದೆ, ಅದು ಡೆಮಾಲಿಷ್ ಮಾಡಿ ಏನೋ ಇಂಡೋರ್ ಸ್ಟೇಡಿಯಂ ಮಾಡ್ತಾರೆ ಅಂತ ಒಂದು ವದಂತಿ ಇದೆ, ಅದು ಎಷ್ಟು ಸರಿ?
ಹೌದು, ಅದು ಎಲ್ಲ ಈಗೇನು ಅರಸೀಕೆರೆ ನಗರದಲ್ಲಿ ಒಂದು ಐದು ಟ್ಯಾಂಕು ಡೆಮಾಲಿಷ್ ಮಾಡಬೇಕು ಅಂತ ಹಿಂದೆ ನಿರ್ಣಯ ಆಗಿ ಪಿ ಡಬ್ಲ್ಯೂನ ಫಿಟ್ನೆಸ್ ಸರ್ಟಿಫಿಕೇಟ್ ಆಗಿ ಎಲ್ಲ ಒಂದು ನಿರ್ಣಯ ಆಗಿತ್ತು. ಈಗ ಅದ್ರ ಜೊತೆ ಅದೇ ನೀವು ಕೇಳ್ದಂಗೆ ಜೂನಿಯರ್ ಕಾಲೇಜ್ ಹತ್ರ ಏನು ಡೆಮಾಲಿಷ್ ಮಾಡ್ತಾಯಿದ್ವಿ, ಅಲ್ಲಿ ಒಂದು ಇಂಡೋರ್ ಇಂಡೋರ್ ಸ್ಟೇಡಿಯಮ್ಗೆ ಆ ಶಾಸಕರು ಐದು ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ. ಆ ಸ್ಥಳದಲ್ಲಿ ಇಂಡೋರ್ ಕ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಇವತ್ತು ಅವಶ್ಯಕತೆ ಇಲ್ಲದಿದ್ದು ಡೆಮಾಲಿಷನ್ ನಾವು ಮಾಡ್ತಾ ಇದ್ದೀವಿ.
ಸರ್,
ಯಾಕಂದರೆ ಇವತ್ತು ನಮಗೆ ಗಣ್ಣಿಗಡೆಯಿಂದ ನೀರು ಬಂದು ಇಡೀ ಅರಸೀಕೆರೆ ನಗರಕ್ಕೆ ನಾವು ಎಮ್ ಬಿ ಆರ್ ಅಂತ ಹೇಳಿ ಏನು ಜೈನ್ಕಲ್ ನಗರ ಅಂತ ದೊಡ್ಡ ಟ್ಯಾಂಕ್ ಮಾಡಿದ್ವಿ, ಅದು ಒಂದೇ ಟ್ಯಾಂಕಿನ ಇಡೀ ಅರಸೀಕೆರೆ ನಗರಕ್ಕೆ ನೀರು ಕೊಡೋಂಥ ವ್ಯವಸ್ಥೆ ಮಾಡ್ತಾರಿಂದ ಆ ಟ್ಯಾಂಕ್ಗಳು ಅವಶ್ಯಕತೆ ಇಲ್ಲ. ಮತ್ತು ಎಲ್ಲ ಶಿಥಿಲಗೊಂಡಿದೆ, ಎಲ್ಲ ನಲವತ್ತು ವರ್ಷ ಐವತ್ತು ವರ್ಷದ ಟ್ಯಾಂಕ್ಗಳು ಶಿಥಿಲಗೊಂಡಿದೆ. ಹಾಗಾಗಿ ನಾವು ಅದಕ್ಕೆ ಡೆಮಾಲಿಷನ್ ಮಾಡ್ತೀವಿ.
ಈಗ ಪಿ ಯು ಕಾಲೇಜನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಬೇರೆ ಎಲ್ಲೂ ಜಾಗ ಇರಲಿಲ್ವಾ ಅಂತ?
ಶಾಸಕರು ಅವರೆಲ್ಲ ಸಮಿತಿ ಇದೆ, ಅವರು ಪಾರ್ಕು ಪಾರ್ಕಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಆಗ್ತಾಯಿದೆ. ಅದೆಲ್ಲ ಆಗೋದ್ರಿಂದ ಎಲ್ಲ ಕ್ರೀಡೆ ಇದು ಒಂದು ಕಡೆ ಆದರೆ ಅದು ಸಾರ್ವಜನಿಕ ಅನುಕೂಲ ಆಗುತ್ತೆ. ವಾಕ್ ಮಾಡೋರು ವಾಕ್ ಮಾಡ್ತಾರೆ, ಇಂಡೋರ್ ಸ್ಟೇಡಿಯಮಲ್ಲಿ ಕ್ರೀಡೆಗಳು ಆಡೋ ಆಟ ಆಡ್ತಾರೆ, ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ಹೋಗ್ತಾರೆ. ಅನ್ ಅನ್ ಆ ದೃಷ್ಟಿಯಿಂದ ಅಲ್ಲಿ ಅದು ಮಾಡಿದ್ದಾರೆ. ಹಂಗಾಗಿ ಆ ಜಾಗದಲ್ಲಿ ಇದು ಮಾಡಿದ್ದಾರೆ.
ಯಾಕೆಂದರೆ ಅಲ್ಲಿ ನಿವಾಸಿಗಳು ಏನಿದ್ರು ಏನು ಕೇಳ್ತಾ ಇದ್ರು ಅಂದರೆ, ಇಲ್ಲಿ ಎನ್ ಸಿ ಸಿ ನಡೀತಿರುತ್ತೆ, ಸ್ಪೋರ್ಟ್ಸ್ ಇದೆ, ಈಗ ಇಂಡೋರ್ ಸ್ಟೇಡಿಯಂ ಆದಮೇಲೆ ಜಾಗ ಕಂಜೆಸ್ಟೆಡ್ ಆಗುತ್ತೆ, ಹಾಗಾಗಿ ಇದು ಮಾಡೋದು ಎಷ್ಟು ಸರಿ ಅಂತ ಒಂದೆರಡು ಜನ ಸಾರ್ವಜನಿಕರು ಪ್ರಶ್ನೆ.
ಇನ್ನೂ ಸಾಕಷ್ಟು ಜಾಗ ಇದೆ ಅಲ್ಲಿ, ಅದಾಗೂ ಇನ್ನೂ ತುಂಬ ಜಾಗ ಉಳಿಯುತ್ತೆ. ಆ ಅಲ್ಲಿರೋ ಸ್ಟ್ರೆಂತ್ ಮಕ್ಕಳಿಗೆ ಅಷ್ಟೇ ಸಾಕು ಅನ್ನೋ ಭಾವನೆಯಿಂದ ಆ ಸಮಿತಿಯವರು ತೀರ್ಮಾನ ತೊಗೊಂಡು ಅಲ್ಲಿ ಕಟ್ತೀವಿ, ಮಾಡ್ತೀವಿ.
ಆಮೇಲೆ ಆಸ್ಪತ್ರೆ ಆವರಣದಲ್ಲಿ ನಗರಸಭೆ ಪೌರ ಕಾರ್ಮಿಕರು ಬಿಟ್ಟು ಒಂದೆರಡು ದಿನ ಸ್ವಚ್ಛತೆ ಮಾಡಬೇಕಾಗಿತ್ತು.
ಹಾಸ್ಪಿಟ್ಲ್ ಒಳಗಡೆ ನಗರಸಭೆ ಇವತ್ತು ಎಷ್ಟು ಪ್ರಾಮಾಣಿಕತೆಯಿಂದ ಮಾಡ್ಬೇಕು ಅಷ್ಟು ಮಾಡ್ತಾಯಿದೆ. ಬಾಕಿದು ಸರ್ಕಾರದೇ ಅದು ಹಾಸ್ಪಿಟ್ಲ್ ಒಳಗಡೆ ಟೆಂಡ್ರ್ ಕರ್ಕೊಂಡಾರೆ, ಅದಕ್ಕೆ ಒಂದು ಸಪ್ರೇಟಾಗಿ ಅವರಲ್ಲಿ ಟೆಂಡ್ರ್ ಕರ್ಕೊಂಡು ಸ್ವಚ್ಛತೆ ಅವರು ಕಾಪಾಡೋಕ್ಕೆ ಅವರು ಕೊಟ್ಕೊಂಡ್ರೆ ಅವ್ರು ಮಾಡಿಸ್ಕೋಬೇಕು. ನಮ್ಮಲ್ಲಿ ಬಾಕಿದು ಏನಿದೆ ಪ್ರಾಮ ಕಸ ಬಿದ್ದಿದ್ದು ಎತ್ತೋದು ಮಾಡೋದೆಲ್ಲ ಮಾಡ್ತೀವಿ. ಏನಿವತ್ತು ಮೆಡಿಕಲ್ಲು ವೇಸ್ಟ್ ಮ್ಯಾನೇಜ್ಮೆಂಟ್ ಇದು ಬರುತ್ತೆ, ಅದು ಅದು ಮೈಸೂರು ಡಿವಿಷನಲ್ಲಿ ಒಬ್ಬರು ಟೆಂಡ್ರ್ ಮಾಡ್ಕೊಂಡಾರೆ, ಅವ್ರು ತೊಗೊಂಡೋಗ್ತಾರೆ. ಕಸ ಮಾತ್ರ ನಾವು ಅದು ಯೂಸ್.
ಈಗ ಹಾಸ್ಪಿಟ್ಲು ಕಾಂಪೌಂಡು ಆವರಣದಲ್ಲೇ ದೊಡ್ಡ ದೊಡ್ಡ ಟ್ಯಾಂಕ್ ಇದೆ, ಅದೇನಾದ್ರು ಚೇಂಜ್ ಮಾಡ್ತಾರಾ ಇಲ್ಲ ಹೊಸ್ದಾಗಿ ಏನಾರು?
ಹೌದು, ಎರಡು ಟ್ಯಾಂಕಲ್ಲಿ ಒಂದು ಟ್ಯಾಂಕು ಆದರೂ ಐದು ಟ್ಯಾಂಕು ಡೆಮಾಲಿಷನ್ ಮಾಡ್ಬೋದು ಅನ್ನೋ ಒಂದು ನಮಗೆ ಅನುಮತಿ ಸಿಕ್ಕಿದೆ. ಆದರೂ ನಾವು ಒಂದು ಟ್ಯಾಂಕ್ ಈಗ ಡೆಮಾಲಿಷನ್ ಮಾಡ್ತಾಯಿದ್ವಿ, ಇನ್ನೊಂದು ಟ್ಯಾಂಕು ನಾವು ಇಟ್ಕೊಂಡು ಆ ಟ್ಯಾಂಕಿಗೆ ನಾವು ಈಗ ಸದ್ಯದ ಪರಿಸ್ಥಿತಿಲಿ ಹಾಸ್ಪಿಟ್ಲಿಗೆ ನಾವು ನಮ್ಮ ಪಂಪ್ ಹೌಸಿಂದ ನೀರು ಡಂಪ್ ಮಾಡ್ತಾಯಿದ್ವಿ. ಎರಡು ಜನ ಬೆಳಗ್ಗೆ ಮತ್ತು ರಾತ್ರಿ ಕೆಲಸದವರು plus current bill light charge ಎಲ್ಲ ವೇಸ್ಟ್ ಆಗ್ತಾ ಇರೋ ಉದ್ದೇಶದಿಂದ ಏನು ನಮ್ಮಲ್ಲಿ ನೀರು ಹೇಮಾವತಿ ನೀರು ಬರುತ್ತೆ, ಆ ನೀರೇ ಆ ಟ್ಯಾಂಕಿಗೆ ಏರಿಸ್ಬೇಕು. ಅರ್ಬನ್ ವಾಟರ್ ಸಪ್ಲೈ ಅವ್ರಿಗೆ ಅವ್ರಿಗೆ ನಾವು ಹೇಳಿದ್ವಿ, ಬಂದು ಗ್ರಾವಿಟಿಲಿ ಎಷ್ಟು ನೀರು ಏರುತ್ತೆ ಅಂತ ನೋಡಿ ಅಲ್ಲೇ ನೀರು ಏರಿಸಿ ಆ ಟ್ಯಾಂಕು ಆ ಹಾಸ್ಪಿಟ್ಲಿಗೆ ಸೀಮಿತ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಉಳ್ಸೋಕ್ಕೆ ಪ್ರಯತ್ನ ಪಡ್ತಾಯಿದ್ವಿ, ಒಂದು ಶಿಥಿಲಗೊಂಡಿಂದ ತೆಗಿತಾ ಇದ್ವಿ.
ಈಗಾಗಲೇ ಹೆಚ್ಚಿನದಾಗಿ ಮುಂಗಾರು ಮಳೆ ಬೇಗ ಸ್ಟಾರ್ಟ್ ಆಗಿದೆ.
ಹ್ಞೂ
ಅದ್ರ ಜೊತೆಗೆ ಏನಾಗಿದೆ ಅಂದರೆ, ಬೆಳಗ್ಗೆ ಐದು ಗಂಟೆಗೆ ಪೌರ ಕಾರ್ಮಿಕರು ಕೆಲಸಕ್ಕೆ ಬರ್ತಾ ಇದ್ದಾರೆ.
ಹ್ಞೂ
ಅವ್ರಿಗೆ ರೇನ್ ಕೋಟು ವ್ಯವಸ್ಥೆ ಏನಾರ ಮಾಡಿದ್ದೀರಾ ಪುರ ಪುರಸಭೆ ಇದರಿಂದ?
ಎಲ್ಲ ನಮ್ಮ ಪೌರ ಕಾರ್ಮಿಕರಿಗೆ ಏನೇನು ದಕ್ಕಬೇಕು, ಏನೇನು ಅವ್ರಿಗೆ ಸಾಲ ಸೌಕರ್ಯಗಳು ಕೊಡಬೇಕು. ಎಲ್ಲ ರೈನ್ ಕೋಟಿಂದ ಹಿಡ್ದು, ರಿಫ್ಲೆಕ್ಟರ್ ಕೋಟಿಂದ ಹಿಡ್ದು, ಟೋಪಿ ಟೋಪಿ ಅವ್ರಿಗೆ ಚ ಛತ್ರಿ, ಕುಡ್ಲು, ಪ್ರತಿಯೊಂದು ಅವ್ರಿಗೆ ಶೂ, ಗ್ಲೋಸು ಎಲ್ಲ ಥರದ್ದು ನಾವು ಅವ್ರಿಗೆ ವ್ಯವಸ್ಥೆ ಮಾಡಿದ್ವಿ, ಮಾಡ್ತಾಯಿದ್ವಿ ಸರ್.
ಸರ್, ಮತ್ತು ಇನ್ನೊಂದು ಸಿ ಸಿ ಕ್ಯಾಮ್ರಾ ವಿಚಾರ ಎತ್ಕೊಂಡಾಗ ಒಂದು ನೆನಪಾಯಿತು. ಇದೇ ವರ್ಷ ಫೆಬ್ರವರಿ ತಿಂಗಳಲ್ಲಿ ಅಲ್ಲಿ ಒಂದು ಆಕ್ಸಿಡೆಂಟ್ ನಡೀತು. ಒಬ್ಬ ವ್ಯಕ್ತಿ ಅಲ್ಲೇ ಸ್ಪಾಟ್ ಆದ. ಅಲ್ಲಿ ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಇರಲಿಲ್ಲ. ಅಲ್ಲಿ ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಆಗಿದೆಯಾ ಇಲ್ವಾ ಇನ್ನೂ ಅಂತ?
ಎಲ್ಲಿ, ಯಾವ ಜಾಗ?
ನಾಗಭೂಷಣ್ ಹಾಸ್ಪಿಟಲ್ ಸರ್ಕಲಲ್ಲಿ
ಅಲ್ಲಿ ನಮ್ಮದು ಸಿ ಸಿ ಟಿ ವಿ ಇರಲಿಲ್ಲ ಅನಿಸುತ್ತೆ.
ಇರಲಿಲ್ಲ, ಈಗ ಆಗಿದೆಯಾ ಇಲ್ವಾ ಅಂತ?
ಇಲ್ಲ, ಅದು ನಾವು ಅದು ಆಕ್ಸಿಡೆಂಟ್ ಪ್ಲೇಸ್ ಅಂತ ಮಾಡಿಲ್ಲ. ನಾವು ನಾವು ಕಸ ಎಲ್ಲಿ ಜನಗಳು ಅಲ್ಲಿ ಹಾಕಂತ ಒಂದು ಪ್ಲೇಸ್ ಮಾಡ್ಕೊಂಡಿದಾರಲ್ಲ, ಆ ಜಾಗಗಳಿಗೆ ಮಾತ್ರ ನಾವು C C T V provision ಮಾಡಿದ್ವಿ.
ಈಗ ಅಲ್ಲಿಗೆ ನಗರಸಭೆ
ನಾವು ಆಕ್ಸಿಡೆಂಟ್ ಝೋನ್ಗಂತಲ್ಲ, ಬಟ್ ಅಲ್ಲೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಅವಶ್ಯಕತೆ ಇದೆ, ಅಲ್ಲೂ ಮಾಡೋಣ ನಾವು
ಅಲ್ಲ, ತುಂಬ ಅವಶ್ಯಕತೆ ಇದೆ. ಆಕ್ಸಿಡೆಂಟ್ ಅಂದರೆ ಎರಡು ಸತಿ ಆಕ್ಸಿಡೆಂಟ್ ಆಗಿದೆ.
ಮಾಡ್ತೀವಿ. ಹೌದು,
ಒಂದು ಸತಿ ಸ್ಪಾಟ್ ಆಗಿದೆ, ಇನ್ನೊಬ್ಬ ಪರವಾಗಿಲ್ಲ ಅನ್ಬೋದು.
ನೆಕ್ಸ್ಟ್ ಈಗ ಆ ಗಣನೆ ತೊಗೊತೀವಿ ಈಗ ಅಂತ ಗುರುತಿಸಿ ನಾವು ಮಾಡ್ತೀವಿ.
ಹಾಂ.
ಹ್ಞೂ ಇನ್ನೇನು?